ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ಹದಿನೈದನೆಯ ಶ್ಲೋಕದ ಪರಿಚಯವನ್ನು ಮಾಡಿಕೊಳ್ಳೋಣ. ಶ್ಲೋಕ ಹೀಗಿದೆ. ಪಾಂಚಜನ್ಯಂ ಹೃಷೀಕೇಶೋ ದೇವದತ್ತಂ ಧನಂಜಯಃ ಪೌಂಡ್ರಂ ದದ್ಮೌ ಮಹಾಶಂಖಂ ಭೀಮಸೇನೋ ವೃಕೋದರಃ ಭೀಮಕರ್ಮ ವೃಕೋದರಃ. ಆ ಬಿಳಿಯಾದ ಕುದುರೆಗಳ ಉಳ್ಳ ಆ ರಥದಲ್ಲಿ ಇದ್ದ ಪಾಂಡವ ಕೇಶವ ಅವರಿಬ್ಬರು ತಮ್ಮ ಶಂಖಗಳನ್ನು ಊದ್ತಾರೆ. ಮೊತ್ತ ಮೊದಲು ಪಾಂಚಜನ್ಯಂ ಹೃಷಿಕೇಶ, ಶ್ರೀಕೃಷ್ಣನು ತನ್ನ ಶಂಖವಾದ ಪಾಂಚಜನ್ಯವನ್ನು ಊದ್ತಾನೆ. ಆ ನಂತರ ಧನಂಜಯ ಅರ್ಜುನನು ದೇವದತ್ತಂ ದೇವದತ್ತ ಎಂಬ ಹೆಸರಿನ ಶಂಖವನ್ನು ಊದ್ತಾನೆ. ಆ ನಂತರ ಭೀಮಸೇನ ಪೌಂಡ್ರಂ ಪೌಂಡ್ರ ಎಂಬ ಹೆಸರಿನ ಶಂಖವನ್ನು ವೃಕೋದರಃ, ಆ ತುಂಬ ದೊಡ್ಡದಾದ ಹೊಟ್ಟೆಯುಳ್ಳ, ಅಂದರೆ ತೋಳದಂತಹ ಹೊಟ್ಟೆ ಅಂತ ಹೇಳೋದು. ಆ ಮೊದಲು ಬಕಾಸುರನನ್ನು ಕೊಲ್ಲುವಾಗ ಬಂಡಿಯಷ್ಟು ಅನ್ನವನ್ನು ಭೀಮ ಒಬ್ಬನೇ ತಿಂತಿದ್ದ ಅನ್ನೋದನ್ನು ನಾವು ಕೇಳಿದ್ದೇವಲ್ಲ, ಹಾಗಾಗಿ ತುಂಬ ದೊಡ್ಡ ಹೊಟ್ಟೆ ಉಳ್ಳವನು ಭೀಮಸೇನ ವೃಕೋದರಃ. ಆತನು ತನ್ನ ಶಂಖವಾದ ಪೌಂಡ್ರವನ್ನು ಊದ್ತಾನೆ. ಕೌರವರ ಸೇನೆಯ ಶಂಖನಾದದ ನಂತರ ಶ್ರೀಕೃಷ್ಣನಿಂದ ಮೊದಲುಗೊಂಡು ಭೀಮಾರ್ಜುನರು ಉತ್ತರವಾಗಿ ಪ್ರತಿಕ್ರಿಯೆಯಾಗಿ ಶಂಖನಾದವನ್ನು ಮಾಡ್ತಾರೆ. ಈ ಶಂಖಗಳ ಹೆಸರುಗಳು ನೋಡಿ, ದೇವದತ್ತ, ಅರ್ಜುನನ ಶಂಖದ ಹೆಸರೇ ದೇವರಿಂದ ಕೊಡಲ್ಪಟ್ಟಿದ್ದು ದೇವದತ್ತ ಅಂತ. ಶ್ರೀಕೃಷ್ಣನ ಶಂಖದ ಹೆಸರು ಪಾಂಚಜನ್ಯ ಹಾಗೂ ಪೌಂಡ್ರ, ಇದು ಭೀಮನ ಶಂಖದ ಹೆಸರು. ಅಂದರೆ ಈ ದೊಡ್ಡ ದೊಡ್ಡ ವೀರರು ಶಂಖನಾದವನ್ನು ಮಾಡ್ತಾರೆ. ಇದರ ಅರ್ಥ ಏನು ಅಂದರೆ, ಶಂಖನಾದಕ್ಕೆ ಬೇಕಾಗೋದು ಉಸಿರಿನ ನಿಯಂತ್ರಣ. ತುಂಬ ದೀರ್ಘಕಾಲ ಶಂಖನಾದವನ್ನು ಮಾಡಬೇಕು ಅಂದರೆ ಶ್ವಾಸವನ್ನು ಎಳೆದು ಶೇಖರಣೆ ಮಾಡಿಕೊಂಡು ಶ್ವಾಸಕೋಶದಲ್ಲಿ ತುಂಬ ಸಣ್ಣಕ್ಕೆ ಅದನ್ನು ಆ ಗಾಳಿಯನ್ನು ಹೊರಗೆ ಬಿಡ್ತಾ ಹೋಗಬೇಕು ಬಾಯಿಯ ಮುಖಾಂತರ. ಇದು ಮಾಡಬೇಕು ಅಂದರೆ ಶ್ವಾಸಕೋಶಗಳು ತುಂಬ ಶಕ್ತಿಯುತವಾಗಿರಬೇಕು. ಶ್ವಾಸಕೋಶಗಳ ಶಕ್ತಿ ಅಂದರೆ ನಾವು ಇಂದಿನ ಈ ವಿಜ್ಞಾನದ ಭಾಷೆಯಲ್ಲಿ ಹೇಳೋದಂದರೆ ಜಾಸ್ತಿ ಆಮ್ಲಜನಕವನ್ನು ಇಟ್ಕೊಂಡ್ರೆ ಇಟ್ಕೊಳ್ಳುವಂತಹ ಶಕ್ತಿ ಇದೆ, ಜಾಸ್ತಿ ಹೊತ್ತು ಇಟ್ಕೊಳ್ಬಹುದು ಅಂದರೆ ಆರೋಗ್ಯವಂತ ಆರೋಗ್ಯಯುತ ಶರೀರದ ಲಕ್ಷಣ ಅದು. ಯುದ್ಧದಲ್ಲಿ ಬಿಲ್ಲಾಳುಗಳು, ಯುದ್ಧದಲ್ಲಿ ವೀರರು ಅಂದರೆ ಒಳ್ಳೆಯ ಆರೋಗ್ಯವಂತರೇ ಆಗಿರಬೇಕು.
ಆ ಆರೋಗ್ಯವಂತಿಕೆಯ ಒಂದು ಸಂಕೇತ ಎಷ್ಟು ದೀರ್ಘವಾಗಿ, ಎಷ್ಟು ಪ್ರಬಲವಾಗಿ ಶಂಖನಾದವನ್ನು ಮಾಡಬಲ್ಲರು ಅಂತ. ಹಾಗಾಗಿ ಶಂಖನಾದವು ಯುದ್ಧಾರಂಭದ ಸಂಕೇತ. ಇಲ್ಲಿ ನಾವು ಭೀಷ್ಮಾಚಾರ್ಯರ ಹಿರಿಯರ ಶಂಖನಾದದ ನಂತರ ಪಾಂಡವರ ಪಾಳೆಯದ ಶ್ರೀಕೃಷ್ಣ, ಅರ್ಜುನ, ಭೀಮರು ಶಂಖನಾದವನ್ನು ಮಾಡ್ತಾರೆ ಅಂತ ಹೇಳೋದೇ ಈ ಶ್ಲೋಕದ ಅರ್ಥ. ಎಲ್ರಿಗೂ ನಮಸ್ಕಾರ.